ಸೂಪರ್ ಆಗೈತೆ. ಫೈಟ್ ಸೀನ್ ಎಲ್ಲ ಇಷ್ಟ ಆಯ್ತು. ಫೈಟ್ ಸೀನು ಮತ್ತೆ ಒಂಥರ ರಾಜಕೀಯ ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ. ಓವರ್ ಆಲ್ ಕಂಟೆಂಟ್ ಇಷ್ಟ ಆಯಿತು. ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಇರುವಂಥ ಸಿನಿಮಾ ಅಂದರೆ ಖಂಡಿತ ತಪ್ಪಾಗಲ್ಲ. All the best.
ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾನೆ. ಫಸ್ಟ್ ಮೂವಿ ಅಂತಲೂ ಹೇಳೋಕ್ಕಾಗಲ್ಲ, ಲೈಕ್ ಅಂದರೆ ಅವರು ಡೆಬ್ಯೂ ಅವ್ರು ಮಾಡಿದ್ದಾರೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಅಷ್ಟೊಂದು. ಸರ್, ಓವರ್ ಆಲ್ ಯಾರೇ ಆಗಲಿ ನಾರ್ಮಲ್ ಕಲಿಯೋದ್ರಿಂದ ಪ್ರೊಫೆಷನಲ್ ಬಂದಿದ್ದಾರೆ ಅಂದರೆ it's not so easy ಅಲ್ಲ. ಅಂಥ ಪ್ರಾಡಕ್ಟ್ ಕೊಟ್ಟಿದ್ದಾರೆ ಅಂದರೆ ಎಲ್ಲ ಅಪ್ರಿಷಿಯೇಟ್ ಮಾಡಬೇಕಾಗಿರೋದೆ.
ನಮ್ಮ ಜನಕ್ಕೆ ಕಸ ಎಲ್ಲಿ ಹಾಕ್ಬೇಕನ್ನೋದೇ ಗೊತ್ತಿಲ್ಲ, ಇನ್ನು ವೋಟ್ ಯಾರ್ಗ್ ಹಾಕ್ಬೇಕಂತ ಗೊತ್ತಾಗುತ್ತಾ? ಆಯ್ತಾ, ರಾಜಕೀಯದವರೆಲ್ಲ ಏನು ಮಾಡ್ತವ್ರೆ, ಜನಗಳಿಗೆ ಏನು ಅನ್ಯಾಯ ಮಾಡ್ತವ್ರೆ, ಏನು ಮೋಸ ಮಾಡ್ತವ್ರೆ, ಇದ್ರ ಬಗ್ಗೆ ಐತೆ.
ಆಲ್ರೆಡಿ ಟೈಟ್ಲು ನೋಡಿದ್ದೀರಲ್ಲ, ರೋಣ ಸಕಲಾಗಿದೆ ಟೈಟ್ಲು. ಹಾಗೆ ಸ್ಟೋರಿನೂ ಒಳ್ಳೆ ಗ್ರಿಪ್ ಆಗಿ ಒಳ್ಳೆ ಲೈನ್ ತೊಗೊಂಡಿದ್ದಾರೆ, ಅದನ್ನ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗೆ ಮ್ಯೂಸಿಕ್ ಆಗಿರ್ಬೋದು, ಬಿ ಜಿ ಎಮ್ ಆಗಿರ್ಬೋದು, ಕೆಲವೊಂದು ಸೀಕ್ವೆನ್ಸ್ಗಳಂತೂ ಬೂಸ್ ಬಂಪ್ಸ್ ಬರುತ್ತೆ, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಪ್ರಯತ್ನ.
ಹೊಂದಿರತಕ್ಕಂಥದ್ದು ಮತ್ತು ಒಂದು ಜಾತ್ರೆ ಮತ್ತು ಸಾಮಾಜಿಕ ಒಂದು ವ್ಯವಸ್ಥೆಯಲ್ಲಿ ಸಾಮಾಜಿಕ ಬದಲಾವಣೆಗಳಿಗೆ ಅಲ್ಲಿನ ಸಾಮಾಜಿಕ ಕಾರ್ಯಕರ್ತರು ಹೇಗೆ ಕೆಲಸ ಮಾಡ್ತಾ ಇರ್ತಾರೆ, ಅದಕ್ಕೆ ತದ್ವಿರುದ್ಧವಾಗಿ ರಾಜಕಾರಣಿಗಳು ಯಾವ ರೀತಿ ಪ್ಲ್ಯಾನ್ಗಳನ್ನು ಮಾಡ್ತಾರೆ ಅಂತಕ್ಕಂಥ ಒಳಗೊಂಡಂಥ ಒಂದು ಕಥಾವಸ್ತು ಇರ್ತಕ್ಕಂಥ ಚಿತ್ರ ರೋಣ.
ಪ್ರತಿಯೊಬ್ಬರು ಫ್ಯಾಮಿಲಿ ನೋಡೋಂಥ ಮೂವಿ ಇದು. ದಯವಿಟ್ಟು ಎಲ್ಲ ಬಂದು ನೋಡಲಿ. ಮೂವಿ ತುಂಬ ಚೆನ್ನಾಗಿದೆ. ದೇವರು ದೇ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ದೇವ್ರು ನಮ್ಮ ಮೇಲೇನೆ ಬರೋ ಥರ ಐತೆ. ಆ ಶಕ್ತಿ ತುಂಬ ಪವರ್ಫುಲ್ ಐತೆ ತುಂಬ. ದಯವಿಟ್ಟು ಎಲ್ಲ ಬಂದು ಮೂವಿ ನೋಡಲಿ ಅಂತ ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ ನಾನೇ.